ಗೀತಾ ಕನ್ನಡ ಸಿಸ್, ಸಂತೋಷ್ ರಾಥೋಡ್, ಟಿಫನ್ ಆಯಿತಾ? ಆಯಿತು ಆಯಿತು. ಬನ್ನಿ ಬನ್ನಿ, ಯಾರಿಗೆ ಬ್ಲೂ ಬೇಕು ಕೇಳಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಪಟ್ಪಟ ಮೆಸೇಜ್ ಓದೋಕ್ಕೆ ಆಗ್ತಾ ಇಲ್ಲ ನನಗೆ, ಓಕೆನಾ? ಗೀತಾ ಸಿಸ್ ನೋಡಿ, ಪಿನ್ ಮಾಡಿರೋ ಐಡಿ ಕೂಡ ಸಪೋರ್ಟ್ ಮಾಡಿ. ಗೀತಾ ಗಿಫ್ಟ್ ರಿಟರ್ನ್ ಮಾಡಿ. ಸೂಪರ್ ಸಪೋರ್ಟ್ ಮೀನರಾಜ್. ಗೀತಾ ಡನ್ ಅಂತಿದ್ದಾರೆ. ನೈಸ್, ನಮ್ಮದು ಶಿವಮೊಗ್ಗನೇ. ಹೋ ಹೌದಾ? ಓ ಓಕೆ ಓಕೆ ಬ್ರದರ್, ಸೂಪರ್. ನೀವು ಕೂಡ ನನ್ನ ಗಿಫ್ಟ್ ಕೊಟ್ಟಿಲ್ಲ ಅಂದರೆ ಕೊಟ್ಟು ಬನ್ನಿ. ಆಫ್ಟರ್ ಲೈವ್ ನಾನು ನೋಡಿಬಿಟ್ಟು ರಿಟರ್ನ್ ಮಾಡ್ತೀನಿ. ಹಾಗೆ ಕೂಡ ನಂಗೆ ಯಾರು ಗಿಫ್ಟ್ ಕೊಟ್ಟಿಲ್ಲ, ಗಿಫ್ಟ್ ಕೊಟ್ಟು ಬನ್ನಿ. ಮತ್ತೆ ನನ್ನೇ ಮರ್ತು ಬಿಟ್ಟಿರಾ ಎಲ್ರೂ. ಕನ್ನಡತಿ ಗಿಫ್ಟ್ ಡನ್. ಮೀನರಾಜ್ ಗೀತಾ ಸೂಪರ್ ವಾಯ್ಸ್ ಅಂತಿದ್ದಾರೆ. ಸೂಪರ್ ಸೂಪರ್ ಅಂತಿದ್ದಾರೆ. Okay, thank you sister. Super Santosh. ಏನು ಟಿಫನ್ ಇವತ್ತು? ನಂದು ಕಡುಬು, ನಿಮ್ಮದು? ಸೂಪರ್. ಕೃಪಾ ಗಿಫ್ಟ್ ಕೊಡಿ ಗಾಯ್ಸ್ ಅಂತಿದ್ದಾರೆ. ಚಂದನ ಅವರು ಬಂದರು. ಚಂದನ ಹಾಯ್ ಅಂತ. ಹಾಗೆ hi Chandana, thank you so much ಲೈವಿಗೆ ಬಂದಿಕ್ಕೆ. ಹಾಗೆಯೇ ಒಂದು ಲೈಕ್ ಕೊಟ್ಬಿಡಿ. ಹಾಗೆಯೇ ನಾನು ಬ್ಲೂ ಕೊಡ್ತಾಯಿದ್ದೀನಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಗೀತಾ ಸೂಪರ್ ಸಪೋರ್ಟ್ ಅಂತಿದೆ. ಕಿಟ್ಟಿ ಖಂಡಿತ ಎಲ್ಲರಿಗೂ ಗಿಫ್ಟ್ ನೋಡಿ, ನಮ್ಮ ಕಿಟ್ಟಿ ಬ್ರದರ್ ಕೂಡ ಎಲ್ರಿಗೂ ರಿಟರ್ನ್ ಮಾಡ್ತಾರಂತೆ ಗಿಫ್ಟ್ನ. ಸೊ ಅವರಿಗೆ ಲೈವಲ್ಲಿ ಫಾಸ್ಟಾಗಿ ಗಿಫ್ಟ್ ಕೊಡೋದು ಗೊತ್ತಾಗ್ತಾ ಇಲ್ಲ, ಓಕೆನಾ, ಹೇಗೆ ಕೊಡಬೇಕು ಅಂತ ಹೇಳಿ. ಸೊ ಅವ್ರಿಗೆ ಕೂಡ ತುಂಬ ಕಮ್ಮಿ ಇದಾವಂತೆ ಗಿಫ್ಟು. ಆದಷ್ಟು ನನ್ನ ಲೈವಿಗೆ ಬಂದರು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಕಮ್ಮಿ ಇದ್ದರೆಲ್ಲ ಗಿಫ್ಟ್ಗಳು ಜಾಸ್ತಿ ಮಾಡ್ಕೊಳ್ಳಿ. ಇಡ್ಲಿ ಇಡ್ಲಿ. ಸಂತೋಷ್ ರಾಥೋಡ್ ಗಿಫ್ಟ್ ಡನ್. ಪ್ಲೀಸ್ ಪಾ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಎಲ್ಲೇ ಹೋದ್ರಿ ಶಿವಮೊಗ್ಗದರು ಅಂತ ಹೇಳಿ. ಮಾಡಿಯೇಟರ್ ಎಲ್ಲೇ ಹೋದ್ರಿ? ಕಡುಬು ಯಾವ ಥರ ಕಡುಬು ಸಿಸ್ಟರ್? ಯಾವ ಥರ ಕಡುಬು? ಅಕ್ಕಿ ಕಡುಬು ಅಂತಾರಲ್ಲ, ಸೊ ಅಕ್ಕಿ ಕಡುಬು, ಮೆಂತ್ಯ ಚಟ್ನಿ, ಕೊಬ್ಬರಿ ಚಟ್ನಿ. ಕಿಟ್ಟಿ ಬ್ರೋ ಗಿಫ್ಟ್ ಕೊಡಿ ರಿಟರ್ನ್. ಅವ್ರಿಗೆ ಗಿಫ್ಟ್ ಕೊಡೋದು ಗೊತ್ತಾಗ್ತಾ ಇಲ್ಲ ಅಂತೆ. ಗೀತಾ ನೀವೇ ಹೋಗಿ ಕೊಟ್ಬಿಡಿ ಪ್ಲೀಸ್, ಅವ್ರು ರಿಟರ್ನ್ ಮಾಡ್ತಾರಂತೆ ನೋಡಿ. ಗೀತಾ ಕಿಟ್ಟಿ ಬ್ರದರ್ ಲೈವ್ ಆದಮೇಲೆ ಕಿಟ್ಟಿ ಬ್ರದರ್ ನೀವು ಒಂದೊಂದು ಮೆಸೇಜ್ ಹಾಕ್ತಾಯಿರಿ, ಹಾಗಾದರೆ ನಿಮ್ಮ ಇದಕ್ಕೂ ನಿಮ್ಮ ಐಡಿಗೆ ಹೋಗ್ಬಿಟ್ಟು ಅವ್ರಿಗೆ ಗಿಫ್ಟ್ ಕೊಡೋಕೆ ಚೆನ್ನಾಗಾಗುತ್ತೆ. ನಮ್ಮ ನಿಹಾಲ್ ಅವರು ಬಂದರು. ಬನ್ನಿ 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 ನಿಹಾಲ್ ಅವರೇ, ಟಿಫನ್ ಮುಗಿಸ್ಕೊಂಬಂದ್ರ? ಹಾಗೆಯೇ ಲೈವಿಗೆ ಒಂದು ಲೈಕ್ ಕೊಡಿ. ಹಾಗೆಯೇ thank you so much. ನಮ್ಮ ಅಭಿ ಅವರು ಗೀತಾ ಗೌಡ ಸಿಸ್ಟರ್ ಡನ್ ಗಿಫ್ಟ್ ಕೊಡಿ ಅಂತಿದ್ದಾರೆ. ನಂದಿನಿ ಡನ್ ಅಂತಿದ್ದಾರೆ. ಹಾಯ್ ಕನಸಿನ ಅಕ್ಕ ಅಂತಿದ್ದಾರೆ. ಶ್ರುತಿ ಗೌಡ ಹಾಯ್ ಅಂತ ಬಂದರು. ಹಾಯ್ ಸಿಸ್. ಯಾರ್ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿಪ್ಪ ಪ್ಲೀಸ್ ಲೈವಿಗೆ ಪ್ಲೀಸ್. ಕೇಳಬೇಕಾ ನಾನು? ನನಗೆ ಮರ್ತೋಗ್ಬಿಡುತ್ತೆ ಕೇಳೋದು. ಸಂತೋಷ್, ನೀವು ಏನು ಕೆಲಸ ಮಾಡೋದು? ನಾವು ಏನು ಕೆಲಸ ಮಾಡೋದಿಲ್ಲ, ಮನೆಯ ಕೆಲಸ ಮಾಡುವುದು, ಊಟ ಮಾಡುವುದು, ಮಲಗುವುದು. ಓಕೆ, ಮತ್ತೇನು ಕೆಲಸ ಮಾಡಲ್ಲ, ಹೌಸ್ ವೈಫ್. ಮೀನರಾಜ್ ಅವರೇ ವಿಡಿಯೋ ಲೈಕ್ ಕೊಟ್ಟು ಕಮೆಂಟ್ ಖಂಡಿತ ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ. ನಂದಿನಿ ಕ್ಯೂಟ್ ಮೀನರಾಜ್ ಗಿಫ್ಟ್ ಅನ್ ಅಂತಿದ್ದಾರೆ. ಸಿಸ್ ನಮ್ಮದು ಲೈವ್ 3 ಗಂಟೆ ಇದೆ, ಸಪೋರ್ಟ್ ಮಾಡಿ. ಓಕೆ ಓಕೆ, ಬರ್ತೀನಿ ಬರ್ತೀನಿ, ಆ ಟೈಮಲ್ಲಿ ಫ್ರೀ ಇದೆ, ಖಂಡಿತ ಬರ್ತೀನಿ. ಶ್ರುತಿ ಸಿಸ್ ಹೇಳಿ. ಟಿಫನ್ ಆಯಿತು ಸಿಸ್ಟರ್, ನಿಮ್ಮದು? ಶ್ರುತಿ ಸಿಸ್ಟರ್ ಲೈವಿಗೆ ಲೈಕ್ ಕೊಟ್ರಾ? ಪ್ಲೀಸ್ ಕನೆಕ್ಟ್ ಆ್ಯಂಡ್ ಸಪೋರ್ಟ್ ಅಂತಿದ್ದಾರೆ ನಮ್ಮ ನಿಹಾಲ್ ಅವರು. ಅಭಿಯವರು ಸಂತೋಷ್ ಬ್ರೋ ಹಾಯ್ ಅಂತಿದ್ದಾರೆ. ಸೋನ ಸೂಪರ್ ಹಿಟ್, ಸೂಪರ್ ಸಪೋರ್ಟಲ್ಲಿದ್ದಾರೆ. ಗೀತಾ super super super. ನಾನು ಮೊನ್ನೆ ಶಿವಮೊಗ್ಗಕ್ಕೆ ಮದುವೆಗೆ ಬಂದಿದ್ದೆ, ಸರ್ಜಿ ಕಲ್ಯಾಣ ಮಂಟಪ, ಶಿಕಾರಿಪುರ ರೋಡ್. ಹಾಂ ಹಾಂ, ನಮ್ಮೂರಿಗೆ ಹೋಗೋ ರೋಡು, ಶೆಳಕೊಪ್ಪ ಹೋಗೋ ರೋಡು, ನವಲೆ ಹತ್ರ. ಅಭಿ ಬ್ರೋ gift done. ಯಾರೆಲ್ಲ ಗಿಫ್ಟ್ ಕೊಟ್ಟಿಲ್ಲ, ಗಿಫ್ಟ್ ಕೊಡಿ, ರಿಟರ್ನ್ ಮಾಡಿ. ನೋಡಿ, ಒಬ್ರಿಗೊಬ್ರು ನೋಡ್ಕೊಳ್ಳಿ, ಒಬ್ರಿಗೊಬ್ರು ಗಿಫ್ಟ್ ರಿಟರ್ನ್ ಮಾಡ್ಕೊಳ್ಳಿ. ನಂದಿನಿ 845 ಗಿಫ್ಟ್ ಆಯಿತು ನೋಡಿ. ಸೋನಾ ಸಿಸ್ ಅಂತಿದ್ದಾರೆ ನೋಡಿ. ಮೀನಾ ರಾಜ್ ಸಿಸ್ ಗಿಫ್ಟ್ ಡನ್ ಅಂತಿದ್ದಾರೆ. ಕಿಟ್ಟಿ ಅವರೇ ಗಿಫ್ಟ್ ಡನ್, ರಿಟರ್ನ್ ಮಾ. ನಿಹಾಲ್, ನಂದಿನಿ ಅವರೇನು ನೀವು ಗಿಫ್ಟ್ ಕೊಡಿ, ಅವ್ರು ಲೈವಿಂದ ಹೋದ್ಮೇಲೆ ನೋಡ್ಕೊಡ್ತಾರಂತೆ. ಕ್ಯೂಟ್ ಏಂಜಲ್ ಡನ್ ಅಂತಿದ್ದಾರೆ. ಪ್ರೀತಿ ಸಿಸ್ಟರ್ ಗಿಫ್ಟ್ ಕೊಡಿ, ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ ಪ್ರೀತಿ ಸಿಸ್. ನಂದಿನಿ ಸಿಸ್ ಕನಸಿನ ನಿಹಾಲ್ ಅವರು ಪ್ಲೀಸ್ ನೋಡಿ. ಅದೇನೇ ಫಾಸ್ಟ್ ಫಾಸ್ಟಾಗಿ ಕೊಟ್ಟರೆ ನಿಹಾಲ್ ಅವರೇ, ವೀಡಿಯೋ ನೋಡಿದಂಗೆ ಒಂದು 2-3 ಮಿನಿಟ್ಸ್ ಕೊಡಲಿದ್ರೆ ಲೆಸ್ ಆಗುತ್ತೆ ಅದು. ಇನ್ನೊಂದು ಒಂದೊಂದು ಡೂಪ್ಲಿಕೇಟ್ ಐಡಿ ಇರುತ್ತೆ, ಅವು ಇರಲ್ಲ, ಅವೆಲ್ಲ ಲೆಸ್ ಆಗ್ತವೆ. ಇಲ್ಲ ಕೆಲವೊಬ್ರು ವಾಪಸ್ ತಗೋತಾರೆ, ಅವು ಲೆಸ್ ಆಗ್ತವೆ ಅಷ್ಟೇ. ಸೋನಾ ಸಿಸ್ ನಿಮಗೆ ಗೀತಾ ನಂದಿನಿ ಕೊಟ್ರೆ. ನಾನು ಬೆಂಗಳೂರು RT Nagar. ಓ ಹೌದ್ರಾ? Okay, nice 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 brother. Meenaraj please support. Nandini sis already connect ಅಂತಿದ್ದಾರೆ. ಪ್ಲೀಸ್ ಸಪೋರ್ಟ್ ಸೂಪರ್ ಕನ್ನಡತಿ ಸೂಪರ್.